ಸಾಧನೆ ಯಾರ ಸೊತ್ತೂ ಅಲ್ಲ. ಪ್ರಯತ್ನ, ಪರಿಶ್ರಮ, ನಿರಂತರತೆ, ಅವಶ್ಯಕ ಮಾರ್ಗದರ್ಶನ ಇದ್ದರೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಹಾಗೆ ತಮ್ಮ ಪರಿಶ್ರಮದಿಂದ ಕುಸ್ತಿಯಲ್ಲಿ ವಿಶೇಷ ಸಾಧನೆ ಮಾಡಿದ ವ್ಯಕ್ತಿಯೊಬ್ಬರನ್ನು ನಾವು ಇವತ್ತು ಪರಿಚಯ ಮಾಡುತ್ತಿದ್ದೇವೆ. ಇವರು ಶಾಂತಮ್ಮ ಚಲವಾದಿ, ಬಳ್ಳಾರಿ ಜಿಲ್ಲೆ ಸಂಡೂರಿನ ಲಕ್ಷ್ಮೀಪುರ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕಿ. ಸರ್ಕಾರಿ ನೌಕರರ ಕ್ರೀಡಾಕೂಟಗಳ ಕುಸ್ತಿ ವಿಭಾಗದಲ್ಲಿ ಕರ್ನಾಟಕವನ್ನು 6 ಬಾರಿ ಪ್ರತಿನಿಧಿಸಿದ್ದಾರೆ. ಜೊತೆಗೆ 4 ಸಲ ಗೆಲುವು ಸಾಧಿಸಿ ರಾಷ್ಟ್ರಮಟ್ಟದಲ್ಲಿ ರಾಜ್ಯಕ್ಕೆ ಹೆಸರು ತಂದಿದ್ದಾರೆ.
माँ के पेट से मरघट तक है तेरी कहानी, पग पग प्यारे दंगल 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 दंगल। सूरज तेरा चढ़ता ढलता गर्दिश में करते हैं तारे दंगल दंगल।
ಕುಸ್ತಿಯ ಪರಿಭಾಷೆಯೂ ಅರಿಯದೆ, ಯಾವುದೇ ಕೋಚಿಂಗ್ ಇಲ್ಲದೆ ಈ ಮಟ್ಟದ ಸಾಧನೆ ಮಾಡುತ್ತಾ ಸಾಗಿರುವ ಇವರಿಗೆ ತರಬೇತಿ ದೊರೆತರೆ ಇಲಾಖೆ, ಜಿಲ್ಲೆ ಹಾಗೂ ರಾಜ್ಯದ ಕೀರ್ತಿ ಪತಾಕೆಯನ್ನು ದೇಶದುದ್ದಕ್ಕೂ ಹಾರಿಸುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಸಾಧನೆ ಮಾಡಿಯೂ ಎಲೆಮರೆ ಕಾಯಿಯಂತೆ ತಮ್ಮಷ್ಟಕ್ಕೆ ತಾವು ಶಿಕ್ಷಕ ವೃತ್ತಿಯಲ್ಲಿ ನಿರತವಾಗಿರುವ ಶಾಂತಮ್ಮ ಅವರನ್ನು ಸಂಡೂರು ಟಿವಿ ಗುರುತಿಸಿ ಸಂದರ್ಶಿಸಿದೆ.
ಸಂಡೂರು ಟಿವಿ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ರಾಮು ಅರಕೆರೆ. ಸ್ನೇಹಿತರೆ, ನಾವು ಇವತ್ತು ಸಂಡೂರಿನ ಒಂದು ವಿಶೇಷ ಪ್ರತಿಭೆ, ಕುಸ್ತಿಯಲ್ಲಿ ಕರ್ನಾಟಕವನ್ನು 4 ಬಾರಿ ಪ್ರತಿನಿಧಿಸಿ ಗೆದ್ದು ಬಂದಂಥವರು, 6 ಬಾರಿ ರಾಷ್ಟ್ರಮಟ್ಟದಲ್ಲಿ ಪ್ರತಿನಿಧಿಸಿರುವಂಥದ್ದು ಶಾಂತಮ್ಮ ಚಲವಾದಿಯವರ ಜೊತೆ ನಾವಿದ್ದೀವಿ. ಶಾಂತಮ್ಮ ಚಲವಾದಿಯವರು ಕುಸ್ತಿಯಲ್ಲಿ ನಮ್ಮ ಒಂದು ಕರ್ನಾಟಕದ ಹೆಸರನ್ನು ರಾಷ್ಟ್ರಮಟ್ಟಕ್ಕೆ ತೆಗೆದುಕೊಂಡು ಹೋಗಿರುವಂಥವ್ರು. ಅಂತಹ ಶಾಂತಮ್ಮ ಚಲವಾದಿಯವರು ನಮ್ಮ ಜೊತೆ ಇದ್ದಾರೆ. ಸುಮಾರು ಸಾಕಷ್ಟು ಸಲ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ತಮ್ಮದೇ ಆದಂಥ ಒಂದು ಪ್ರತಿಭೆಯನ್ನು ತೋರಿಸುವ ಮೂಲಕ ನಮ್ಮ ಒಂದು ಕರ್ನಾಟಕಕ್ಕೆ ಹೆಸರನ್ನು ತಂದಿದ್ದಾರೆ. ಶಾಂತಮ್ಮವರೇ, ನಮಸ್ಕಾರ.
ನಮಸ್ತೆ ಸರ್.
ಬನ್ನಿ, ಈಗ ನಾವು ಅವರು ಯಾವ ರೀತಿ ತಮ್ಮ ಒಂದು ಇಲ್ಲಿವರೆಗೆ ಜರ್ನಿಯನ್ನು ಸಾಗಿಸ್ಕೊಂಡು ಬಂದರು, ಅವರ ಒಂದು ಹಿನ್ನೆಲೆ ಏನು, ಅವರು ಒಂದು ಸಾಧನೆಗೆ ಪ್ರೇರಣೆ ಏನು ಅನ್ನುವಂಥದ್ದನ್ನೆಲ್ಲ ಅವ್ರ ಜೊತೆನೇ ಮಾತಾಡ್ತಾ ಹೋಗೋಣ. ಮೊದಲನೇದಾಗಿ ತಮ್ಮ ಪರಿಚಯವನ್ನು ಕೇಳ್ಬೋದಾ?
ನನ್ನ ಹೆಸರು ಶಾಂತಮ್ಮ ಚಲವಾದಿ ಅಂತ. ಬಟ್ ನಮ್ಮ ಸ್ವಂತ ಊರು ಬಂದು ಬಾಗಲಕೋಟೆ ಡಿಸ್ಟಿಕ್, ಹುನಗುಂದ ತಾಲೂಕು ಸರ್. ಇಲ್ಲಿ 2005ರಲ್ಲಿ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಲಕ್ಷ್ಮೀಪುರದಲ್ಲಿ ನಾನು 2005ರಲ್ಲಿ ಡ್ರಾಯಿಂಗ್ ಟೀಚರ್ ಆಗಿ ನಾನು ಇಲ್ಲಿ ಕೆಲಸಕ್ಕೆ ಸೇರಿದೆ ಸರ್ ನಾನು.
ತಮಗೆ ಈ ಕುಸ್ತಿಲಿ ಆಸಕ್ತಿ ಹೇಗೆ ಬಂತು? ಯಾಕಂದರೆ ತಾವು ಒಂದು ಕಡೆ ಶಿಕ್ಷಕರಾಗಿರುವಂಥ, ಅದರಲ್ಲೂ ಕೂಡ ಚಿತ್ರಕಲೆ ಶಿಕ್ಷಕರಾಗಿರುವಂಥದ್ದು, ತಮಗೆ ಈ ಕುಸ್ತಿಲಿ ಆಸಕ್ತಿ ಹೇಗೆ ಬಂತು ಅಂತ, ತಾವು ಮುಂಚೆಯಿಂದ ಏನಾದರೂ ಇದ್ರ ಬಗ್ಗೆ ಪ್ರಾಕ್ಟೀಸ್ ಮಾಡಿದ್ರಾ ಹೇಗೆ ಅಂತ?
ಸರ್, ನಾನು ಚಿಕ್ಕವಳಿರೋದ್ರಿಂದಲೂ ಕೂಡ ನನಗೆ ಸ್ಪೋರ್ಟ್ಸ್ ಅಂದರೆ ಇಷ್ಟ ಸರ್. ಆಮೇಲೆ ರನ್ನಿಂಗ್ ಇರ್ಬೋದು, ಖೋಖೋ ಇರ್ಬೋದು. ಆವಾಗ ನಾವು ಹೈಸ್ಕೂಲಲ್ಲಿ ಅಲ್ಲೆಲ್ಲ ನಾವು ರಾಜ್ಯ ಮಟ್ಟದ ತನಕ ಆಟ ಆಡೀವಿ ಸರ್. ಜಿಲ್ಲಾ ಮಟ್ಟದಲ್ಲಿ ವಿನ್ ಆಗಿ ರಾಜ್ಯ ಮಟ್ಟದಲ್ಲಿ ಆವಾಗೆಲ್ಲ ನಾವು ಆಟ ಆಡಿದ್ದೀವಿ ಸರ್. ಹೀಗಾಗಿ ನನಗೆ ಆಟ ಅಂದ್ರೆ ಒಂಥರ ಇಷ್ಟನೇ ಆಟ. ಹಂಗೆ.
ಅಲ್ಲ, ನೀವು ಕುಸ್ತಿನ ನಾವು ಮುಖ್ಯವಾಗಿ ಕೇಳಕ್ಕೆ ಹೊರಟಿರೋದೇನು ಅಂದರೆ, ಕುಸ್ತಿ, ಮುಖ್ಯವಾಗಿ ಕುಸ್ತಿ ನಿಮಗೆ ಆಸಕ್ತಿ ಬಂದಿದ್ದಾದರೂ ಹೇಗೆ ಅಂತ?
ಹಾಂ ಹಾಂ ಸರ್. ಸರ್, ನಾನಿಲ್ಲಿ ನಾನು ಸೇವೆಗೆ ಸೇರಿದಾಗಿನಿಂದ ಇಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟ ಅಂತ ಪ್ರತಿ ವರ್ಷವೂ ಕೂಡ ನಡೀತಾ ಇರುತ್ತೆ. ಆದರೆ ನಾನು ಮೊದಲು ಮೊದಲು ಹೋಗ್ತಿರ್ಲಿಲ್ಲ ಸರ್. ಆಮೇಲೆ ನಾನು ಯಾಕೆ ಹೋಗಬಾರ್ದು ಅಂತ ನನ್ನ ಮನಸ್ಸಿಗೆ ಅನಿಸಿ ಇಷ್ಟಪಟ್ಟು ನಾನು ಜಿಲ್ಲಾ ಒಂದು ಸ್ಪೋರ್ಟ್ಸಿಗೆ ಹೋದೆ ಸರ್. ಅಲ್ಲಿ ಹೋದಾಗ ನಾನು ಕುಸ್ತಿಯಲ್ಲಿ ಜನ ಸ್ವಲ್ಪ ಕಡಿಮೆ ಇತ್ತು ಜಿಲ್ಲಾ ಮಟ್ಟದಲ್ಲಿ. ನಾನು ಯಾಕೆ ಕುಸ್ತಿ ಆಡಬಾರ್ದು ಅಂತಂದ್ಬಿಟ್ಟು ಕುಸ್ತಿಯನ್ನು ಆಡಿದಾಗ ನಾನು ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಸ್ಥಾನವನ್ನು ನಾನು ಗಳಿಸಿದೆ. ಹಾಗಾಗಿ ಮತ್ತು ನಾನು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿ ದಾವಣಗೆರೆಯಲ್ಲಿ ನಡೀತು ಸರ್ ಆ ವರ್ಷ ರಾಜ್ಯ ಮಟ್ಟದ್ದು. ಆ ದಾವಣಗೆರೆಯಲ್ಲಿ ಕೂಡ ನಾನು ಅಲ್ಲಿ ಒಂದು 4 ರೌಂಡ್ ಆಡಿದ್ದೀವಿ ಸರ್. ಅಲ್ಲಿ ತುಂಬ ಜನ ಮಹಿಳೆಯರು ಇದ್ದರು ನಮ್ಮ ಕೆಟಗರಿಯಲ್ಲಿ. ಹಾಗಾಗಿ ಅಲ್ಲಿ 4 ರೌಂಡಲ್ಲಿ ಕೂಡ ನಾನು ಒಂದು ರಾಷ್ಟ್ರ ಮಟ್ಟಕ್ಕೆ ಹೋದ ಮಹಿಳೆಗೂ ನನಗೂ ಬಿತ್ತು ಲಾಸ್ಟ್ ಟೈಮು. ಆವಾಗ ಅಲ್ಲಿ ಕೂಡ ನಾನು ಪ್ರಥಮ ಸ್ಥಾನವನ್ನು ನಾನು ಗಳಿಸಿದೆ ಸರ್.
ಹೇಗಿತ್ತು ಆ ಒಂದು ಎಕ್ಸ್ಪೀರಿಯನ್ಸ್ ಹೇಳೋದಾದರೆ, ಪ್ರಥಮ ಬಾರಿಗೆ ತಾವು ರಾಜ್ಯ ಮಟ್ಟದಲ್ಲಿ ಗೆಲುವನ್ನು ಸಾಧಿಸಿದ ಎಕ್ಸ್ಪೀರಿಯನ್ಸ್ ಹೇಳೋದಾದರೆ ಹೇಗಿತ್ತು ಅಲ್ಲಿನ ಪರಿಸ್ಥಿತಿ?
ಸರ್, ನಾನು ಕುಸ್ತಿ ಒಂದು ವಿಭಾಗದಲ್ಲಿ ಮಹಿಳೆಯರು ಜಾಸ್ತಿ ಇರಲ್ಲ ಏನೋ ಅಂತ ಅಂದ್ಕೊಂಡಿದ್ದೆ. ಬಟ್ ಅಲ್ಲಿ ಹೋಗಿ ನೋಡಿದಾಗ ನಮ್ಮ ಮಹಿಳೆಯರ ಸಂಖ್ಯೆ ಭಾಳ ಇತ್ತು ಸರ್ ಕುಸ್ತಿ ಆಟದಲ್ಲಿ. ಕಡಿಮೆ ಜನ ಇರ್ತಾರೆ ಏನೋ ಅಂತ ನನ್ನ ಮನಸ್ಸಲ್ಲಿ ಅಂದ್ಕೊಂಡಿದ್ದೆ. ಬಟ್ ಅಲ್ಲಿ ಮಹಿಳೆಯರು ನೋಡಿದಾಗ ಅಯ್ಯೋ ಎಷ್ಟು ಜನ ಅದಾರಲ್ಲಪ್ಪ, ನಾನು ಆಡಲೇ ಬೇಡ, ಸುಮ್ಮನೆ ವಾಪಸ್ ಹೋಗ್ಬಿಡ್ಲೆ ಅಂತ ನಾನು ಅನ್ಕೊತಿದ್ದೆ. ನಮ್ಮ ಮನೆಯವ್ರಿಗೆ ಅಂದೆ ಕೂಡ, ಇಲ್ಲ ಬೇಡ ನಡ್ರಿ, ಸುಮ್ಮನೆ ಎಲ್ಲಿ ಆಡಿ ಕೈ ಕಾಲು ಮುರ್ಕೊಳ್ಳೋದು ಯಾಕೆ ಅಂತಂದೆ. ನಮ್ಮ ಮನೆಯವ್ರೇ ಏನಾಗತ್ತೆ ನೋಡೋಣ, ಆಟ ಆಡು, ನೀನು ಆಡು ನೋಡೋಣ, ಸೋಲು ಗೆಲುವು ಇರೋದ ಅಂತ. ಅವರು ಬೆಳಿಗ್ಗೆ 8 ಗಂಟೆಯಿಂದನೂ ಅಲ್ಲಿ ಹೋದ್ವಿ ಸರ್. ನಮ್ಮ ಆಟ ಬಂದಿರೋದು 4 ಗಂಟೆ ಸುಮಾರು ಬಂತು. ಆದರೂ ಕೂಡ ಅಲ್ಲಿ ಆಟ ಆಡಿದ್ವಿ ಸರ್. ಆಡಿ ಅದೇ ಫಸ್ಟ್ ಟೈಮ್ ಆದರೂ ಕೂಡ ನಾನು ಅದು ಏನು ಆಶೀರ್ವಾದನೋ ಏನೋ, ಬಟ್ ಚೆನ್ನಾಗಿ ಆಡಿ ನಾನು ಅಲ್ಲಿ ಪ್ರಥಮ ಸ್ಥಾನವನ್ನು ನಾನು ಗಳಿಸಿದೆ ಸರ್.
ಅಲ್ಲಿ ಬಂದಿರೋರೆಲ್ಲರೂ ಕೂಡ ಟ್ರೈನ್ಡ್ ಆಗಿರ್ತಾರೆ, ಅವರೆಲ್ಲ ಫ್ಯಾಷನೇಟ್ ಆಗಿರ್ತಾರೆ, ಅವ್ರದ್ದೇ ಆಗಿರ್ತಕ್ಕಂಥ ಟೆಕ್ನಿಕ್ಕು, ಸ್ಟೈಲು ಮತ್ತು ಅವ್ರದ್ದು ಉಡುಗೆ ತೊಡುಗೆ ಪ್ರತಿಯೊಂದು ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಪದ್ಧತಿಗಳು ಇರುತ್ತೆ ಅಂತ.
ಹೌದು ಸರ್. ಹೌದು ಸರ್. ಹಾಂ ಹಾಂ ಸರ್. ಹೌದು ಸರ್. ಹೌದು ಸರ್.
ತಾವು ಯಾವುದೇ ರೀತಿಯಿಂದ ಇದರ ಒಂದು ಕುಸ್ತಿಯ ಹಿನ್ನೆಲೆ ಇಲ್ಲದೇ ಇರೋರು, ಆ ಒಂದು ಪರಿಸ್ಥಿತಿಯಲ್ಲಿ ಅವ್ರನ್ನ ಯಾವ ರೀತಿ ತಾವು ಫೇಸ್ ಮಾಡೋಕ್ಕೆ ಒಂದು ಧೈರ್ಯ ತೋರಿಸಿದ್ರಿ ಅಂತ?
ಇಲ್ಲ ಸರ್. ಸರ್, ನನಗೆ ಅಲ್ಲಿ ಹೋಗಿ ನಾನು ಫಸ್ಟು ನಮ್ಮ NGO ಅಧ್ಯಕ್ಷರಾದಂಥ ಪರಶುರಾಮ್ ಸರು, ಆಡಮ್ಮ ನಿನ್ನಲ್ಲಿ ಟ್ಯಾಲೆಂಟ್ ಇದೆ ಆಡು, ಅದು ಕುಸ್ತಿ ಒಂದು ಆಟ, ಅದೇನು ಹೆಣ್ಮಕ್ಳು ಆಡಬಾರ್ದು ಅನ್ನೋಂಥದ್ದು ಏನು ಇರಂಗಿಲ್ಲ, ನೀನು ಆಡು, ನಿನ್ನಲ್ಲಿದೆ ಆ ಸ್ಟೆಮಿನ ಇದೆ ಆಡು ಅಂತಂದು ಅವರು ಪ್ರೋತ್ಸಾಹ ನೀಡಿದ್ರು ಸರ್. ಅಲ್ಲಿ ಹೋದಾಗ ನಾನು ರೆಜಲಿಂಗ್ ಡ್ರೆಸ್ಸೇ ಬೇರೆ, ಎಲ್ಲ ಬೇರೆ. ಫಸ್ಟ್ ಟೈಮ್ ಹೋದಾಗ ನಾನು T shirt pant first video ಹಾಕಿ ನೋಡಿ ಸರ್. ನಾನು ಬಟ್ಟೆ ಕೂಡ ಇರಲಿಲ್ಲ ಸರ್, ನಾನು ರೆಜ್ಲಿಂಗ್ ಬಟ್ಟೆ ನನಗೆ ಅಷ್ಟು ಐಡಿಯಾ ಕೂಡ ಇರಲಿಲ್ಲ. ಅಲ್ಲಿ ನನ್ನ ಜೊತೆ ಆಡುವಂಥ ಮಹಿಳೆಯರು ಬಂದು ನಿಮ್ಮದು ಫ್ರೀ ಸ್ಟೈಲನ, ಗ್ರೀಕ್ ರೋಮನ್ ಸ್ಟೈಲ, ಯಾವ ಸ್ಟೈಲ್ ಅಂತ ಕೇಳಿದರೆ ನನಗೆ ಅದರಲ್ಲಿ ಆಲ್ಮೋಸ್ಟ್ ಯಾವ ಸ್ಟೈಲ್ ಅಂತೂ ಕೂಡ ಗೊತ್ತಿರಲಿಲ್ಲ. ಆದರೂ ಕೂಡ ಯಾವುದೋ ಒಂದು ಆಡ್ತೀನಿ ತಗೊಳಮ್ಮ ಅಂತಂದೆ. ಅವರೆಲ್ಲ ಆಡಿದವರು.
ಆಡಕ್ಕೆ ಕುಂತಾಗ ಅವ್ರ ಜೊತೆನೇ ನಂದಿತ್ತು ಸರ್. ಏನು ಮೇಡಮ್ ನೀವು ಆಡಲ್ಲ ಅಂದ್ರಿ, ಇಷ್ಟು ಚೆನ್ನಾಗಿ ಆಟ ಆಡಿದ್ರಿ ನೀವು, ಎಷ್ಟು ಚೆನ್ನಾಗಿ ಆಡಿದ್ರಿ ಅಲ್ಲ ಅಂತಂದಂದ್ರು ಸರ್ ಅವರೆಲ್ಲ.
ರಾಜ್ಯ ಮಟ್ಟದಲ್ಲಿ ಕೂಡ ತಾವು 6 ಬಾರಿ ಒಂದು ಗೆಲುವನ್ನು ಸಾಧಿಸ್ತೀರಿ.
ಹೌದು ಸರ್.
ಅದಾದ ನಂತರ ರಾಜ್ಯ ಮಟ್ಟದಲ್ಲಿ ಕೂಡ ತಮಗೆ ಒಂದು ಐಡೆಂಟಿಟಿ ಸಿಗುತ್ತೆ.
ಹೌದು ಸರ್.
ಮತ್ತು ಮುಂದಿನ ಹಂತದಲ್ಲಿ ತಾವು ಎಷ್ಟು ಬಾರಿ ರಾಜ್ಯವನ್ನು ಪ್ರತಿನಿಧಿಸಿದ್ರಿ ಮತ್ತು ಎಷ್ಟು ಬಾರಿ ಗೆಲುವನ್ನು ಸಾಧಿಸಿದ್ರಿ ಅಂತ ಹೇಳೋದಾದರೆ?
ಸರ್, ನಮ್ಮ ರಾಜ್ಯ ಮಟ್ಟದಲ್ಲಿ ನಾನು ಕಾಲಿಟ್ಟಾಗಿಂದನೂ ಕೂಡ 6 ವರ್ಷ ಆಯ್ತು ಸರ್. ನನ್ನ ಕೆಟಗರಿಯಲ್ಲಿ ನನಗೆ ಇವತ್ತಿನವರೆಗೂ ಯಾರೂ ಸೋಲಿಸಿಲ್ಲ ನಮ್ಮ ರಾಜ್ಯದಲ್ಲಿ. ನಾನು ಕಣ್ಮುಚ್ಚಿ ಆಡಬಲ್ಲೆ ನಮ್ಮ ರಾಜ್ಯದಲ್ಲಿ. ರಾಷ್ಟ್ರಮಟ್ಟಕ್ಕಂತ ಹೋದಾಗ ಅಲ್ಲಿ ರಾಷ್ಟ್ರಮಟ್ಟದಲ್ಲಿ ಬೇರೆ ಬೇರೆ ರಾಜ್ಯದಿಂದ ಎಲ್ಲ ಮಹಿಳೆಯರು ಬಂದಿರ್ತಾರೆ, ಕಾಂಪಿಟೇಷನ್ ಜಾಸ್ತಿ ಇರುತ್ತೆ. ಹಾಗಾಗಿ ಇನ್ನೂ ಒಂದು ಒಬ್ಬರು ಕೋಚ್ ಕೂಡ ಒಬ್ಬರಿಂದ ಒಬ್ಬರು ಕೋಚ್ ಬಂದಿರ್ತಾರೆ ಸರ್ ಅಲ್ಲಿ. ಯಾಕಂದರೆ ಅವರಿಗೆ ಅಲ್ಲಿ ಒಂದು place first, second, third, fourth 4 medal ಇರ್ತಾವೆ. ಒಂದು ಪ್ಲೇಸ್ ಬಂದರೂ ಕೂಡ ಅವರಿಗೆ ಒಂದು ಇನ್ಕ್ರಿಮೆಂಟ್ ಇರುತ್ತೆ ಸರ್. ಈ ಸರ್ಕಾರಿ ನೌಕರರಿಗೆ ಸರ್ವೀಸಲ್ಲಿ ಒಂದು ಪ್ಲೇಸ್ ಆದ್ರೆ ಒಂದು ಇನ್ಕ್ರಿಮೆಂಟ್ ಇರುತ್ತೆ. ಅದೇ ಥರ ಸರ್ವೀಸಲ್ಲಿ 3 ಸಲ ಮಾತ್ರ ತೊಗೋಬೋದು. ಅವ್ರು 10 ಸಲ ಗೆದ್ದರು 10 ಇನ್ಕ್ರಿಮೆಂಟ್ ಇರಲ್ಲ. ಸರ್ವೀಸಲ್ಲಿ 3 ಸಲ ಮಾತ್ರ ಅವ್ರಿಗೆ ಇನ್ಕ್ರಿಮೆಂಟ್ ಸಿಗುತ್ತೆ ಸರ್. ಆದರೆ ಅದೇ ನಮ್ಮ ರಾಜ್ಯದಲ್ಲಿ ತಗೊಂಡಾಗ ಯಾವ ಇನ್ಕ್ರಿಮೆಂಟ್ ಕೂಡ ಇಲ್ಲ. ಓನಾಗಿ ನಾವೇ ಹೋಗಬೇಕು, ನಾವೇ ಖರ್ಚಿಟ್ಕೊಂಡು ಆಡಬೇಕು, ಬರಬೇಕಾಗತ್ತೆ ಸರ್.
ಸೊ
ಅಷ್ಟಕ್ಕೂ ಕೂಡ ನಮ್ಮ ಒಂದು ಜಿಲ್ಲೆ ಹೆಸರು, ನಮ್ಮ ಒಂದು ಹೆಸರು, ಅದು ನನಗೆ ಖುಷಿ ಪಡುತ್ತೆ ಸರ್. ನಮ್ಮಲ್ಲಿ ಬಳ್ಳಾರಿ ಜಿಲ್ಲೆ ಅಂತ ಕರೆದಾಗ ಅದು ಕರ್ನಾಟಕ ಅಂತ ಕರೀತಾರಲ್ಲಿ. ಅಲ್ಲಿ ನನ್ನ ಕರ್ನಾಟಕದ ಹೆಸರು ಕೇಳಿ ಖುಷಿ ಬರುತ್ತಾ. ನಾನು ಸ್ಟೇಟಲ್ಲಿ ಆಡಿದಾಗ ನಾನು ಬಳ್ಳಾರಿ ಜಿಲ್ಲಾ, ಬಳ್ಳಾರಿ ಜಿಲ್ಲಾ, ಬಳ್ಳಾರಿ ಜಿಲ್ಲಾ ಅಂತ ಕೂಗ್ತಿರ್ತಾರ. ಅದನ್ನ ನೋಡಿ ನಾನು ಹೆಮ್ಮೆ ಪಡ್ತೀನಿ ಸರ್. ನನ್ನ ಜಿಲ್ಲೆ ಹೆಸರು ಬಂದಾಗ ನನಗೆ ಖುಷಿ ಪಡುತ್ತೆ ಸರ್, ಭಾಳ ಖುಷಿ ಅನಿಸುತ್ತೆ ಸರ್ ನನಗೆ.
ಓಕೆ ಓಕೆ, ಖಂಡಿತ. ಈಗ ತಾವು ಎಷ್ಟು ಬಾರಿ ಕರ್ನಾಟಕವನ್ನು ಪ್ರತಿನಿಧಿಸಿ ಒಂದು ಆಟ ಆಡಿದ್ರಿ, ಜೊತೆಗೆ ಯಾವ ಯಾವ ರಾಜ್ಯಗಳಲ್ಲಿ ತಮ್ಮ ಒಂದು ಶೋವನ್ನು ಕೊಟ್ಟಿರುವಂಥದ್ದು ಅಂತ?
ಸರ್, ನಾನು ಫಸ್ಟ್ ವರ್ಷ ಬಂದು ಹರಿಯಾಣ ರಾಜ್ಯ ಆದಂಥ ಅದು ಕುಸ್ತಿ ಫೇಮಸ್ ಸರ್. ಆ ಹರಿಯಾಣ ರಾಜ್ಯದ ಚಂಡೀಗಢದಲ್ಲಿ ನಡೀತು ಸರ್. ಅಲ್ಲಿ 3 ವರ್ಷ ನಡೀತು ಸರ್ ಚಂಡೀಗಢದಲ್ಲಿ. 3 ವರ್ಷದಲ್ಲಿ ಫಸ್ಟ್ನೇ ವರ್ಷ ಹೋದಾಗ ನನಗೆ ಸೆಕೆಂಡ್ ಪ್ಲೇಸ್ ಸಿಕ್ತು ಸರ್. ಅಲ್ಲಿ ತುಂಬ ಕಾಂಪಿಟೇಷನು ಆದರೂ ಕೂಡ ನಾನು ಆಡಿದೆ ಸರ್. ಅದರಲ್ಲಿ ನಮ್ಮ ಲಕ್ ಅಂತ ಏನಿರಲ್ಲ ಸರ್, ಪ್ರಯತ್ನ ಭಾಳ ಇರಬೇಕಾಗತ್ತೆ ಸರ್. ಲಕ್ಕು 1% ಆದ್ರೆ ಪ್ರಯತ್ನ 99% ಇರಲೇಬೇಕು ಸರ್. ಲಕ್ ಅಂತ ಕೂಡಕ್ಕಾಗಲ್ಲ ಸರ್, ಅದು ಆಟನೇ ಹಂಗೆ ತುಂಬ ಸ್ಟ್ರಬಲ್ ಇರುತ್ತೆ ಸರ್ ಆಟ ಕೂಡ. ಕೈಯನ್ನು ಕಾಲನ್ನು ಮುರ್ಕೋನು ಅಂತ ಎಲ್ಲ ಆಟದಕ್ಕಿಂತ ಅದು ಡಿಫ್ರೆಂಟ್ ಆಟನ ಅಂತ ಹೇಳ್ಬೋದು ಸರ್. ಯಾಕಂದರೆ ಹಾಗಾಗಿ ನಾನು ಅಲ್ಲಿ ಆಡಿದಾಗ ಫಸ್ಟ್ನೇ ವರ್ಷ ಕೂಡ ನನಗೆ ಸೆಕೆಂಡ್ ಪ್ಲೇಸ್ ಬಂತು ಸರ್. ನನಗೆ ಇವತ್ತಿನವರೆಗೂ ನಮ್ಮ ಕರ್ನಾಟಕದ ಮಹಿಳೆಯರಲ್ಲಿ ಸೆಕೆಂಡ್ ಪ್ಲೇಸ್ ಯಾರೂ ತೊಗೊಂಡಿರಲಿಲ್ಲ. ಅದು ಒಂದು ಕರ್ನಾಟಕದ ಹೆಮ್ಮೆ ಅಂತ ನಾನು ಹೇಳಬಲ್ಲೆ ಸರ್.
ಅದಾದ ನಂತರ ಯಾವ್ಯಾವ ರಾಜ್ಯಗಳಲ್ಲಿ ಪ್ರತಿನಿಧಿಸಿದ್ರಿ ಅಂತ?
ಹಾಂ, ಆಮೇಲೆ ಡೆಲ್ಲಿಗೆ ಹೋಗಿವಿ ಸರ್ 2 ವರ್ಷ ನಾವು. 3 ವರ್ಷ ಅಲ್ಲೇ ಆಯಿತು ಸರ್, 2 ವರ್ಷ ಡೆಲ್ಲಿಯಲ್ಲಿ ಆಯಿತು ಸರ್ ನಮ್ಮದು ರಾಷ್ಟ್ರ ಮಟ್ಟದ್ದು. ಡೆಲ್ಲಿಯಲ್ಲಿ ಕೂಡ ಆಡಿದೆ ಸರ್ ನಾನು. ಅಲ್ಲಿ ಕೂಡ ನಾನು ಚೆನ್ನಾಗಿ ಆಟ ಆಡಿದೆ. ಜೋಗೇಂದ್ರ ಸಿಂಗ್ ಅಂತ ಅವ್ರ ಮಗಳು ಸರ್, ಅವರು ಅವ್ರ ಮಗಳ ಜೊತೆನೇ ನಂದು ಬಿದ್ದಿತ್ತು ಸರ್. ಫುಲ್ ಇಡೀ ನಮ್ಮ ನಮ್ಮ ಭಾರತದ ಒಂದು ನಡೆಸ್ಕೊಡುವಂಥ ಒಂದು ಅಧಿಕಾರಿ ಸರ್ ಅವರು. ಅವ್ರ ಮಗಳಿಗೆ ಅವ್ರ ಕುಸ್ತಿಯಲ್ಲೇ ಫೇಮಸ್ಸು, ಅವ್ರ ಮಗಳದ ನಂದು ಕೊಡೋ ಬಿದ್ದು ಸರ್. ಆ ಟೈಮಲ್ಲಿ ಮಾತ್ರ ನಂದು ಪ್ಲೇಸ್ ಆಗಲಿಲ್ಲ ಸರ್ ಆ ಟೈಮಲ್ಲಿ. ಬಟ್ 4 ಸಲ ಮಾತ್ರ ನನ್ನ ಪ್ಲೇಸ್ ಆಯಿತು ಸರ್ ಅಲ್ಲಿ.
ಓಕೆ, ಈಗ ನೀವು ಕರ್ನಾಟಕದಲ್ಲಿ ಈಗ ಕುಸ್ತಿ ಬಗ್ಗೆ ಅಷ್ಟಾಗಿ ನಿಮಗೆ ತುಂಬ ಆಳವಾಗಿ ಹೋಗಿಲ್ಲ, ಪ್ರೊಫೆಷನಲ್ಲಿ ಅದನ್ನು ಯಾವುದನ್ನು ಕಲ್ತಿಲ್ಲ, ವಿಶೇಷವಾದ ಪ್ರಾಕ್ಟೀಸ್ಗಳು ಯಾವುದು ಕೂಡ ತಮಗೆ ಇರೋದಿಲ್ಲ.
ಹಾಂ ಸರ್. ಹಾಂ ಹಾಂ ಸರ್.
ಇದ್ರ ಮಧ್ಯೆ ಕೂಡ ತಾವು ಕುಸ್ತಿಯಲ್ಲಿ ಮುನ್ನುಗ್ಗುತ್ತಿರುವಂಥದ್ದು.
ಹೌದು ಸರ್.
ಸೊ ಅಲ್ಲಿ ಹೋದಾಗ ಕೆಲವು ಸರಿ ಸಾಕಷ್ಟು ಕುಸ್ತಿಪಟುಗಳಿಗೆ ಸವಾಲಾಗುತ್ತೆ, ಅದು ಇದು ಅಂತೆಲ್ಲ ಹೇಳ್ತಾರೆ.
ಹಾಂ ಸರ್.
ಸೊ ಆ ವಿಚಾರಗಳು ತಮ್ಮ ಒಂದು ಅನುಭವ ತಾವು ನೋಡಿದ್ದು ಹೇಳೋದಾದರೆ ಏನೇನಿರ್ಬೋದು ಅಂತ?
ಹಾಂ ಹಾಂ ಸರ್. ಹಾಂ ಸರ್. ಸವಾಲುಗಳು ಆಗ್ತಾವೆ ಸರ್. ಈಗ ಸಪೋಸ್ ನೋಡಿ ಸರ್, ನಾವು ಫ್ಲೈಟ್ ಇಡಬೇಕು, ಹೋಗಬೇಕು, ನನಗೂ ಹೊಸದೇ ಎಲ್ಲ. ಬಟ್ ನಮ್ಮ ಮನೆಯವರು ಪ್ರತಿಯೊಂದಕ್ಕೂ ನನ್ನ ಜೊತೆಗೆ ಬಂದು 3 ವರ್ಷ ಪ್ರತಿ ವರ್ಷ ನನ್ನ ಜೊತೆಗೆ ಬಂದು ಆಟ ಆಡಿಸ್ಕೊಂಡು ನನಗೆ ಹುರಿದುಂಬಿಸಿ ನಮ್ಮ ಮನೆಯವರು ಭಾಳ ಸಪೋರ್ಟ್ ಮಾಡ್ತಾರೆ ಸರ್. ಎಲ್ಲ ಏನಂದ್ರೆ ಪುರುಷರಿಂದ ಮಹಿಳೆಯರು ಇರ್ತಾರಂತಾರ, ಬಟ್ ನನಗೆ ನನ್ನ ಗಂಡನೇ ನನಗೊಂದು ಶಕ್ತಿಯಾಗಿ ನಿಲ್ತಾರೆ ಸರ್. ನಾನು ನ್ಯಾಷನಲ್ ಅಂತ ಹೋದಾಗ ನಮ್ಮ ಮನೆಯವ್ರು ನನಗೆ ಭಾಳ ಸಪೋರ್ಟ್ ಮಾಡ್ತಾರೆ ಸರ್. ನಮ್ಮ ಇಲಾಖೆಯವರು ಕೂಡ ಪ್ರತಿಯೊಬ್ಬರು ತಮ್ಮ ಮನೆಯ ಸಹೋದರಿ ಥರ ಕಂಡು, ನಮ್ಮ BO ಇರ್ಬೋದು, ನಮ್ಮೆಲ್ಲ ಸಹ ಉದ್ಯೋಗಿಗಳಿರ್ಬೋದು ಸರ್, ಪ್ರತಿಯೊಬ್ಬರು ಮೇಡಮ್ ನೀವು ಚೆನ್ನಾಗಿ ಆಡ್ತೀರ, ಆಡಿ ಮೇಡಮ್, ಮಾಡಿ ಮೇಡಮ್ ಅಂತಾರೆ ಸರ್. ನಮ್ಮದು ರಾಜ್ಯ ಮಟ್ಟದಲ್ಲಿ ಬೆಂಗಳೂರಲ್ಲಿ ನಡೆದಾಗ ಫಸ್ಟ್ ಡೇ ಅವ್ರ ಆಟ ಮುಗಿದು ಬಿಡ್ತಾವೆ ಸರ್, ನಮ್ಮದು ಸೆಕೆಂಡ್ ಡೇ ಇರುತ್ತಾ. ನಾನಂತರ ಗೆಲ್ತೀನಿ ಅಂತ ನಾನು ಕುಂತೆ ಕುಂತಿರ್ತೀನಿ, ಬಿಟ್ಟಂತೂ ಬರಲ್ಲ ನಾನು. ಅಂಥ ಸಂದರ್ಭದಲ್ಲಿ ನಮ್ಮ NGO ಅಧ್ಯಕ್ಷರಂತ ಪರಶುರಾಮ್ ಸರ್ ಇರ್ಬೋದು, ನಮ್ಮ ತಮ್ಮಣ್ಣ ಸರ್ ಇರ್ಬೋದು, ಒಂದು ಟೀಮ ಸರ್, ಈ ಮೇಡಮ್ ಇಷ್ಟು ಗೆಲ್ತಾರ, ಅವ್ರ ಆಟ ನಾವು ಯಾಕೆ ನೋಡಬಾರ್ದು ಅಂತ ಮರುದಿವ್ಸ ನಿಂತು ನಾನು ಆಟ ನೋಡಿಕೊಂಡು ಸಪೋರ್ಟ್ ಮಾಡ್ಯಾರ ಸರ್. ತುಂಬ ಸಪೋರ್ಟ್ ಮಾಡ್ಯಾರ ನಮ್ಮ ಇಲಾಖೆಯವರು ಕೂಡ ತುಂಬ ಸಪೋರ್ಟ್ ಮಾಡ್ಯಾರ ನನಗೆ.
ಓಕೆ
ನಮ್ಮ BO ಆತ್ರು ನಾನು ಅಲ್ಲಿ ಗೆದ್ದೀನಂದ್ರೆ ಇಲ್ಲೇ ಫೋನ್ ಹಚ್ತಾರೆ ಸರ್ ನಮ್ಮ ಅಧಿಕಾರಿಗಳು. ಹಾಂ ಏನಮ್ಮ ಹಿಂಗಾಯ್ತಾ ಹಂಗಾಯ್ತಾ ಎಷ್ಟು ವಿಚಾರ ಮಾಡ್ತಾರೆ, ಚೆನ್ನಾಗಿ ಆಡ್ರಿ, ಆಡಿ ಬರ್ರಿ, ಭಾಳ ಖುಷಿ ಪಡ್ತಾರೆ ಸರ್. ನಾನು ಇದು ಒಂದು ಏನಂದ್ರೆ ಕುಸ್ತಿ ಅಂದರೆ ಮಹಿಳೆಯರಿಗೆ ಹಂಗೆ ಹಿಂಗೆ ಅನ್ನುವಂಥದ್ದು ನನ್ನ ಸಂಕೋಚ ಭಾವನೆ ತುಂಬ ದೂರ ಹೋಗಿದೆ ಸರ್. ಅದೇ ಥರ ಮಹಿಳೆಯರು ಎಲ್ಲದರಲ್ಲಿ ಮುಂದೆ ಬರಲಿ ಅನ್ನೋದು ನನ್ನ ಒಂದು ಆಸಕ್ತಿ ಸರ್.
ಓಕೆ, ಅದಾಯಿತು.
ಹ್ಞೂ
ಈಗ ತಮಗೆ ತಮ್ಮನ್ನು ಸೇರಿದಂತೆ ಒಂದು ಸರ್ಕಾರಿ ವಲಯದಲ್ಲಿ ಕೆಲಸ ಮಾಡ್ತಾ ಸರ್ಕಾರಿ ಕ್ರೀಡಾಕೂಟಗಳಲ್ಲಿ ಭಾಗವಹಿಸುವಂಥ ಒಂದು ಕುಸ್ತಿಪಟುಗಳಿಗೆ ಸಂಬಂಧಪಟ್ಟಂತೆ ಸರ್ಕಾರದಲ್ಲಿ ಸಿಗೋ ಸವಲತ್ತುಗಳು ಸಾಕಾಗ್ತಾ ಇದೆ ಅನಿಸುತ್ತಾ ತಮಗೆ?
ಹಾಂ ಸರ್. ಹಾಂ ಸರ್. ಇಲ್ಲ ಸರ್, ಆಗಲ್ಲ ಸರ್. ಯಾಕಂದ್ರೆ ಸರ್ಕಾರದಲ್ಲಿ TA DA ಮಾತ್ರ ಕೊಡ್ತಾರೆ ಸರ್. ಅದೇ ನಮ್ಮ ಸ್ಟೇಟಲ್ಲಿ ನಡೆದಾಗ ನಮಗೆ ವಸತಿ ವ್ಯವಸ್ಥೆ ಮಾಡ್ತಾರೆ, ಟ್ರಕ್ ಸೀಟ್ ಕೊಡ್ತಾರೆ, ಊಟ ಕೊಡ್ತಾರೆ, ಟೀ ಕೊಡ್ತಾರೆ, ಪ್ರತಿಯೊಂದು ಇರುತ್ತೆ. ಅದೇ ನಾವು ರಾಜ್ಯವನ್ನು ಬಿಟ್ಟು ರಾಷ್ಟ್ರ ಮಟ್ಟಕ್ಕೆ ಹೋದಾಗ ಅಲ್ಲಿ ನಮ್ಗೆ ಯಾವ ಟೀ ವ್ಯವಸ್ಥೆ ಇರಲ್ಲ, ಎಲ್ಲ ಓಣು ನಮ್ಮದೇ ಮಾಡಿಕೊಂಡು ನಾವೇ ಅಲೆದಾಡ್ಕೊಂಡು ಅವ್ರು ಏನು ಆಟ ಆಟ ಆಡಿಸ್ಬೇಕು ಅನ್ನುವಂಥದ್ದು ಇರುತ್ತೆ. ಅದೇ ನಮ್ಮ ರಾಜ್ಯದಲ್ಲಿ ಒಂದು ಇನ್ಕ್ರಿಮೆಂಟ್ ಅನ್ನೋದನ್ನು ಮಾಡಬೇಕು. ಆಮೇಲೆ ಈ ಥರ ಕಲಿಯು ಬೇರೆ ರಾಷ್ಟ್ರಕ್ಕೆ ಹೋಗ್ತಾರಪ್ಪ ಅಂದ್ರೆ ಅವ್ರಿಗೆ 1 ಮಂತ್ ಅವ್ರಿಗೆ ಯಾಕೆ ಪ್ರಾಕ್ಟೀಸ್ಗಾಗಿ ರಜೆ ಕೊಡಬಾರ್ದು, ಪ್ರಾಕ್ಟೀಸಿಗೆ ವ್ಯವಸ್ಥೆ ಮಾಡಬಾರ್ದು? ಈಗ ನಮ್ಮ ಕರ್ನಾಟಕದಿಂದ ಹೋಗುವಂಥ ಟೀಮಿಗೆ ಒಂದು ಸರ್ಕಾರದಿಂದ ಒಂದು ವ್ಯವಸ್ಥೆ ಮಾಡಬೇಕು. ಕಲೀರಿ ನೀವು ಒಂದು ತಿಂಗಳ, ನೀವು ಪ್ರತಿಬಿಂಬಿಸ್ರಿ ನಮ್ಮ ರಾಜ್ಯವನ್ನು ಅಂತ ಅವ್ರಿಗೆ ವ್ಯವಸ್ಥೆ ಮಾಡಿದರೆ ಅನುಕೂಲ ಆಗುತ್ತೆ ಸರ್.
ಒಂದು ಕುಸ್ತಿ ಅಂದ ತಕ್ಷಣ ಸಾಕಷ್ಟು ಸಾರಿ ಕುಟುಂಬಗಳಲ್ಲಿ ಅದ್ರ ಬಗ್ಗೆ ಸಪೋರ್ಟಿವ್ ಆಗಿ ಯಾರೂ ಒಂದು ವಾತಾವರಣ ಇರೋದಿಲ್ಲ.
ಹಾಂ
ಆದಾಗ್ಯೂ ಕೂಡ ತಮ್ಮ ಕುಟುಂಬದಲ್ಲಿ ಇದಕ್ಕೆ ಸಪೋರ್ಟ್ ಹೇಗಿದೆ? ಯಾರೆಲ್ಲ ಸಪೋರ್ಟ್ ಮಾಡ್ತಾರೆ ನಿಮಗೆ?
ಸರ್, ನಮ್ಮ ಕುಟುಂಬದಲ್ಲಿ ಬಂದು ನಮ್ಮ ಮನೆಯವ್ರ ಕಡೆಯಿಂದ ಪ್ರತಿಯೊಬ್ಬರು ಆಡಲಿಕ್ಕೆ, ಚೆನ್ನಾಗಿ ಆಡಲಿ ಅಂತ ಭಾಳ ಪ್ರೋತ್ಸಾಹ ನೀಡ್ತಾರೆ ಸರ್. ಎಲ್ಲ ನಮ್ಮ ಭಾವಗಳು ಆಡಲಿ ಆಡಲಿ ಆಡಲಿ, ಹೋಗಿ ಬರ್ರಿ, ಚೆನ್ನಾಗಿ ಆಡಲಿಕ್ಕೆ ಅಂತ ಪ್ರೋತ್ಸಾಹ ಕೊಡ್ತಾರೆ. ಅದೇ ನಮ್ಮ ತವ್ರ ಮನೆ ಕಡೆ ಬಂದಾಗ, ಯಾಕಂದರೆ ನಮ್ಮ ಕರ್ನಾಟಕದಿಂದ ಹೋದವರಲ್ಲಿ 3 ಸಾರಿ ಒಬ್ಬರು ಬೆಂಗಳೂರಿಂದ ಮಹಿಳೆ ಬಂದಿದ್ರು ಸರ್. ಇಲ್ಲಿ ಕೈ ಮುರ್ಕೊಂಡ್ಬಿಟ್ರು ಸರ್, ಅಳಿಗಾಡ್ತಿತ್ತು ಹಿಂಗೆ. ಪಾಪ ಅಲ್ಲಿ ಭಾಳ ಎಲ್ಲಿ ಹಾಸ್ಪಿಟಲ್ಗೆ ಹೋಗ್ಬೇಕು, ಕಷ್ಟ ಆಗತ್ತೆ ಸರ್ ಆಕೆಗೆ. ಆಗಿ ಮತ್ತು ಬಂದು ಅವಾಗ ಷಡಕ್ಷರಿ ಅವ್ರಿಗೆ ಫೋನ್ ಮಾಡಿದ್ವಿ ಸರ್. ನಾವು ಅಲ್ಲೇ ನಿಂತು ವಿಡಿಯೋ ಕಾಲ್ ಮಾಡಿ, ಹಿಂಗೆ ಸರ್ ಎಮ್ಮಂದು ಹಿಂಗೆ ಕೈ ಮುರಿದು ಬಿಟ್ಟಿದೆ, ಇಲ್ಲೇನು ವ್ಯವಸ್ಥೆ ಇಲ್ಲ.
ಷಡಕ್ಷರಿ ಅವರು ಅಂದರೆ ನಿಮ್ಮ ರಾಜ್ಯಾಧ್ಯಕ್ಷರು?
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರದ ಅಧ್ಯಕ್ಷರು ಸರ್ ಅವರು.
ಎಸ್ ಎಸ್.
ಅವರಿಗೆ ಫೋನ್ ಮಾಡಿ ವಿಡಿಯೋ ಕಾಲ್ ಮಾಡಿ ಎಲ್ಲ ಮಾತಾಡಿಸಿ ಮತ್ತು ಅವರಿಗೆ ಫ್ಲೈಟಿಗೆ ಹೋಗಿ ಹತ್ತಿಸಿ ಅವಾಗಿಂದ ಅವಾಗ ಬಂದರು ಸರ್. ಹಾಗಾಗಿ ಇನ್ನೊಂದು ಸಲ ಒಬ್ಬರು ಸರ್ ಇಲ್ಲಿ ಕೈ ಮುರ್ಕೊಂಡ್ರು, ಅವ್ರದ್ದು ಹಿಂಗೆ ಅಳಗಾಡ್ತಿತ್ತು, ಅವರು ಅವತ್ತು ಹೊಳ್ಳಿ ಕರ್ನಾಟಕಕ್ಕೆ ಬಂದರು. ಯಾಕಂದ್ರೆ ಇಲ್ಲಿ ತರಬೇತಿ ಪಡೆದು ಹೋಗಿರಲಿಲ್ಲಲ್ಲ ಸರ್, ಹಾಗಾಗಿ
ಇಲ್ಲ, ನಮಗೆ ಮುಖ್ಯವಾದ ಪ್ರಶ್ನೆ ಏನಂದರೆ ನಿಮ್ಮ ಕುಟುಂಬಗಳಲ್ಲಿ
ಹಂಗಾಗಿ ಭಯ ಬೀಳ್ತಾರೆ ಸರ್. ನಮ್ಮ ತವ್ರ ಮನೆ ಕಡೆಯಿಂದ ಹೋಗಿ ನೀನು ಏನರ ಕೈಯ ಕಾಲ ಮುರ್ಕೊಂಡ್ಬಿಟ್ಟಿದ್ದಿ ಅಂತನ್ನೋಕ್ಕೋಸ್ಕರ ಅವರು ಭಯ ಬಿದ್ದು ನೀನು ಹೋಗಬೇಡ ಅಂತಂದಿರ್ತಾರೆ. ನಾನು ರಾಷ್ಟ್ರ ಮಟ್ಟಕ್ಕೆ ಹೋಗುವಾಗ ತವ್ರ ಮನೆ ಕಡೆ ಹೇಳಿರೋದೇ ಇಲ್ಲ ಸರ್. ಆಮೇಲೆ ಬಂದಮೇಲೆ ಗೆದ್ದೀನಿ ಅಂತ ಹೇಳಿದಾಗ ಖುಷಿ ಪಡ್ತಾರೆ. ಆಮೇಲೆ ಆದರೂ ನಮ್ಮ ತಾಯಾರು ಏನೋ ಒಂದು ಕೈನೋ ಕಾಲನೋ ಮುರ್ಕೊಂಡು ಆಡಬೇಡ ಅಂತಂದು ಹೇಳ್ತಿರ್ತಾರೆ ಸರ್. ಗಂಡ ಮನೆ ಕಡೆಯಿಂದ ಸಪೋರ್ಟ್ ಮಾಡ್ತಾರೆ. ನಮ್ಮ ಮನೆಯವರ ಕೈ ಕಾಲು ಮುರಿದಾಗ ನೋಡೋಣ ನಾಳೆ ಆಟ ಆಡು ಅಂತಿರ್ತಾರೆ ನಮ್ಮ ಮನೆಯವರು. ಅದೇ ನಮ್ಮ ತಾಯಿ ಬಂದಾಗ ಬೇಡ, ಏನಾದರೂ ಕೈ ಕಾಲು ಮುರ್ಕೊಂಡ್ರೆ ಕಷ್ಟ ಆಗತ್ತಾ ಅಂತ ಹೇಳ್ತಿರ್ತಾರೆ ಸರ್. ಹಾಂ ಸರ್.
ಎಸ್ ಎಸ್ ಮೇಡಮ್. ಈಗ ಅದಾದ ನಂತರ ತಾವು ಇಲಾಖೆಯಿಂದ ಈಗ ಸಹಜವಾಗಿ ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ರಿ.
ಹಾಂ ಸರ್.
ಸೊ ಈ ಟೀಚರಾಗಿ ತಮ್ಮ ವೃತ್ತಿಯನ್ನು ನಿರ್ವಹಿಸ್ತಾ ಇದ್ರಿ. ತಮ್ಮ ಒಂದು ಇಲಾಖೆಯ ಮುಖ್ಯ ಒಂದು ಉನ್ನತ ಅಧಿಕಾರಿಗಳಾಗಿರ್ಬೋದು, ತಮ್ಮ ಒಂದು ಸಹೋದ್ಯೋಗಿಗಳಾಗಿರ್ಬೋದು, ಅವರೆಲ್ಲ ಯಾವ ರೀತಿ ತಮಗೆ ಸಪೋರ್ಟಿವ್ ಆಗಿದ್ದಾರೆ ಅಂತ?
ಸರ್, ನಮ್ಮ ಇಲಾಖೆಯವರು ನಮ್ಮ ಕುಟುಂಬದಕ್ಕಿಂತ ಹೆಚ್ಚಾಗಿ ನನಗೆ ಸಪೋರ್ಟ್ ಮಾಡ್ತಾರೆ. ನಾನು ಹಿಂಗೆ ಹೊಂಟೀನಿ ಅಂತಂದ್ರೆ ನನ್ನ ಸ್ಕೂಲಿಗೆ ಬಂದು ನಮ್ಮ BO ಅವರಾಗಲಿ, ನಮ್ಮ BRC ಅವರಾಗಲಿ, ಪ್ರತಿಯೊಬ್ಬ ಇಲಾಖೆಯವ್ರು ಬಂದು ಕೂಡ ನನಗೆ ಶಾಲು ಹೊದಿಸಿ ಹೂವಿನಾರ ಹಾಕಿ ಹೋಗಿ ಬಾಮ್ಮ, ಚೆನ್ನಾಗಿ ಆಟ ಆಡು ಅಂತ ಸಪೋರ್ಟ್ ಮಾಡ್ತಾರೆ ಸರ್. ಪ್ರತಿಯೊಬ್ಬರು ಬಂದು ನಾನು ಸಪೋರ್ಟ್ ಮಾಡ್ತಾರೆ ಸರ್. ನಾನು ಹಿಂಗೆ ಇಲ್ಲಿ ನಂದು ಪ್ಲೇಸ್ ಹಿಂಗೆ ಆಯಿತು ಅಂತಂದ್ರೆ ಅವಾಗ ಫೋನ್ ಹಚ್ಚಿ ಮಾತಾಡಿಸಿ ನಮ್ಮದೊಂದು ಕರ್ನಾಟಕ, ನಮ್ಮ ಜಿಲ್ಲಾದ ಹೆಸರು ಬರುತ್ತಲ್ಲ ಅಂತಂದು ಕೇಸೆ ಭಾಳ ಪ್ರೋತ್ಸಾಹ ನೀಡ್ತಾರೆ ಸರ್ ನನಗೆ. ಇಲಾಖೆಯಿಂದ ಕೂಡ ಭಾಳ ಪ್ರೋತ್ಸಾಹ ನೀಡ್ತಾರೆ ಸರ್. ನನಗೆ ಜವಾಬ್ದಾರಿ ಆಗುತ್ತೆ ಸರ್ ಅದು. ಅವರೆಲ್ಲ ಬಂದು ನಾನು ಶಾಲು ಓದಿಸಿ ಎಲ್ಲ ಮಾಡಿ ಹೂವಿನಾರ ಹಾಕಿ ನೀನು ಚೆನ್ನಾಗಿ ಆಡು ಅಂದಾಗ ನನಗೆ ಅದೇ ಒಂದು ದೊಡ್ಡ ಹೊರೆ ಆಗಿರುತ್ತೆ. ಅಯ್ಯೋ ನಾನು ಗೆಲ್ಲಿಕ್ಕೆ ಹೆಂಗಪ್ಪ, ಇದಕ್ಕೋಸ್ಕರ ನಾನು ಆಡಬೇಕು, ನನ್ನ ಒಂದು ಹೆಸರು ಉಳಿಸ್ಬೇಕು ಅನ್ನುವಂಥ ಒಂದು ಇನ್ನೂ ನನಗೆ ಜವಾಬ್ದಾರಿ ಹೆಚ್ಚು ಕೊಟ್ಟಂಗೆ ಆಗುತ್ತೆ ಸರ್ ನನಗದು.
ಈಗ ತಾವು ಶಾಲೆಯಲ್ಲಿ ಒಬ್ಬ ಕಲಾ ಶಿಕ್ಷಕಿಯಾಗಿ ಕೆಲಸ ಮಾಡ್ತಿರುವಂಥದ್ದು, ಪ್ರಾಥಮಿಕ ಶಾಲೆ ಲಕ್ಷ್ಮೀಪುರದಲ್ಲಿ, ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಲಕ್ಷ್ಮೀಪುರದಲ್ಲಿ ಒಬ್ಬ ಚಿತ್ರಕಲಾ ಶಿಕ್ಷಕಿಯಾಗಿ ಕೆಲಸ ಮಾಡ್ತಿರುವಂಥದ್ದು.
ಹಾಂ ಸರ್.
ತಾವು ಈ ಒಂದು ತಮ್ಮ ವೃತ್ತಿಯ ನಿಭಾವಣೆ ಜೊತೆ ಜೊತೆಗೆ ಯಾವ ರೀತಿ ಸಮಯ ಹೊಂದ್ಸ್ಕೊಳ್ತೀರಾ? ನಿಮಗೆ ಸಮಯ ಆದರೂ ಹೇಗೆ ಸಿಗುತ್ತೆ ಪ್ರಾಕ್ಟೀಸ್ ಮಾಡಲಿಕ್ಕೆ? ಅದಕ್ಕೆಲ್ಲ ನಿಮ್ಗೆ ಏನಾದರೂ ತೊಂದರೆ ಆಗಲ್ವಾ?
ಹಾಂ ಸರ್, ತೊಂದರೆ ಏನಾಗಲ್ಲ ಸರ್. ಯಾಕಂದ್ರೆ ಇಲ್ಲಿ ಎಲ್ಲ ಶಿಕ್ಷಕರು ಆಮೇಲೆ ಹೆಡ್ ಮಾಸ್ಟರ್ ಇರ್ಬೋದು ನನಗೆ ಸಪೋರ್ಟ್ ಮಾಡ್ತಾರೆ ಸರ್. ನಾನು ಚಿತ್ರಕಲೆ ಬೋಧನೆಯ ಜೊತೆಗೆ ಕನ್ನಡ, ಗಣಿತ, ಪರಿಸರ ಈ 5ನೇ ಕ್ಲಾಸ್ ಮಕ್ಕಳಿಗೆ ಕ್ಲಾಸ್ ಕೂಡ ಮಾಡ್ತೀನಿ ಸರ್ ನಾನು. ಬರೀ ಚಿತ್ರಕಲೆ ಅಂತ ಇಲ್ಲ, ಕ್ಲಾಸ್ಗಳು ಕೂಡ ತೊಗೊಂಡ್ಬಿಟ್ಟು ಸಪೋರ್ಟ್ ಚೆನ್ನಾಗಿದೆ ಸರ್ ನಮ್ಮ ಶಾಲೆಯಲ್ಲಿ. ಆಟ ಆಡೋಕ್ಕೂ ಕೂಡ ನನಗೇನು ತೊಂದರೆ ಆಗಲ್ಲ. ನಾನು ಬೆಳಿಗ್ಗೆ ಪ್ರತಿದಿನ ವ್ಯಾಯಾಮ ಮಾಡ್ತೀನಿ ಸರ್. ವಾಕ್ ಹೋಗೋದು, ಎಕ್ಸಸೈಸ್ ಮಾಡೋದು, ಅವನು ಮಾತ್ರ ಬಿಡಲ್ಲ ಸರ್. ಅದೇ ಒಂದು ನನ್ನ ಪ್ರಾಕ್ಟೀಸ್ ಅನ್ಕೋಬೋದು ಸರ್ ನಾನು.
Yes madam. ಈಗ ಅಂತಿಮವಾಗಿ ಒಂದು ತಾವು ಈಗ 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 ಆಲ್ರೆಡಿ 6 ಬಾರಿ ಕರ್ನಾಟಕವನ್ನು ಪ್ರತಿನಿಧಿಸಿರುವಂಥದ್ದು.
ಹೌದು ಸರ್.
ಈಗ ಆಲ್ರೆಡಿ ಅದರಲ್ಲಿ 4 ಬಾರಿ ಪ್ರಶಸ್ತಿಯನ್ನು ಅಂದರೆ ಬಹುಮಾನವನ್ನು ಅಂದರೆ ತಾವು ಜಯಶಾಲಿಯಾಗಿ ಕರ್ನಾಟಕದ ಹೆಸರನ್ನು ತಾವು ತಂದಿರುವಂಥದ್ದು.
ಹಾಂ ಸರ್.
ಈಗ ಅಂತಿಮವಾಗಿ ಕುಸ್ತಿ ಅಂತ ಬಂದಾಗ ಕುಸ್ತಿಯಲ್ಲಿ ತಮ್ಮ ಮುಂದಿನ ಗುರಿಗಳೇನಿದೆ ಅಂತ?
ಸರ್ ಇಷ್ಟು ಸಾರಿ ಆಡೀನಿ, ಬಟ್ ನಮ್ಮ ಕರ್ನಾಟಕದಲ್ಲಿ ನಮ್ಮ ಆಟ ಆಡುವಂಥ ಸ್ಪರ್ಧಿಗಳಿಗೆ ಒಂದೇನಾದರೂ ವ್ಯವಸ್ಥೆ ಆಗ್ಬೇಕು ಸರ್. ಅವ್ರಿಗೆ ಸ್ವಲ್ಪ ಪ್ರಾಕ್ಟೀಸ್ ಕೊಡ್ಬೇಕು ಸರ್. ಯಾಕಂದರೆ 1 ಮಂತ್ ಅವ್ರಿಗೆ ಪ್ರಾಕ್ಟೀಸಿಗಾಗಿ ರಜೆಯನ್ನು ನೀಡಿ ಒಂದು ವ್ಯವಸ್ಥೆಯನ್ನು ಮಾಡಿದ್ರೆ, ಈಗ ಎಲ್ಲದು ಒಂದು ಕುಸ್ತಿಯ ವ್ಯವಸ್ಥೆ ಇರುತ್ತೆ, ದಾವಣಗೆರೆಯಲ್ಲಿ ಇರ್ಬೋದು, ಬೆಂಗಳೂರು ಇರ್ಬೋದು, ಯಾವುದೋ ಒಂದು ಕಡೆ ನಮ್ಮ ಕುಸ್ತಿ ಸ್ಪರ್ಧಿಗಳೆಲ್ಲ ಒಂದು ಕಡೆ ಸೇರಿ PGನ ಏನೋ ಒಂದು ಮಾಡ್ಕೊಂಡು ಪ್ರಾಕ್ಟೀಸ್ ಮಾಡಿ ಹೋದರೆ ನಮ್ಮ ಕರ್ನಾಟಕದ ಪತಾಕೆಯನ್ನು ಹಾರಿಸೋದ್ರಲ್ಲಿ ಡೌಟೇ ಇಲ್ಲ ಸರ್. ಯಾಕಂದರೆ ಅಲ್ಲಿ ನಾವು ಹೋಗಿ ಆಟಕ್ಕೆ ನಿಂತಾಗ ಹೇಳ್ತಾರೆ ಸರ್, ಹರಿಯಾಣ ರಾಜ್ಯ ಕುಸ್ತಿ ಫೇಮಸ್, ಅವರೆಲ್ಲ ಅಂತಿರ್ತಾರೆ, ಅದು ಏನು ಊಟ ಮಾಡ್ತಿರೋ ನೀವು ಕರ್ನಾಟಕದವ್ರು ಗೊತ್ತಿಲ್ಲ, ಹೆಂಗೆ ಎತ್ತೆತ್ತಿ ಬಿಸಾಕ್ತೀರಾ, ಟೆಕ್ನಿಕ್ ಇಲ್ಲ ನಿಮ್ಮಲ್ಲಿ, ಟೆಕ್ನಿಕ್ ಒಂದು ಕಲ್ತ್ರ ನಮ್ಮ ಕರ್ನಾಟಕವನ್ನು ಅಲ್ಲಿ ಎತ್ತಿ ಹಿಡಿದ್ರಲ್ಲಿ ಡೌಟೇ ಇಲ್ಲ ಸರ್. ಅಷ್ಟು ಚೆನ್ನಾಗಿ ಆಟ ಆಡ್ತಾರೆ ನಮ್ಮ ಕರ್ನಾಟಕದವರು. ಸ್ವಲ್ಪ ಇಲಾಖೆಯಿಂದ ಆಮೇಲೆ ಬೇರೆ ರಾಜ್ಯದಲ್ಲೆಲ್ಲ ಇನ್ಕ್ರಿಮೆಂಟ್ ಇದೆ ಸರ್, ಅದನ್ನು ಕೊಡಬೇಕಂತ ನನ್ನ ಆಸೆ ಸರ್. ನಮ್ಮ ರಾಜ್ಯದ ಸ್ಪರ್ಧಿಗಳು ಕೂಡ ಅದನ್ನು ಕೊಡಲಿ ಅಲ್ಲಿ. ಯಾಕಂದ್ರೆ ಪ್ಲೇಸ್ ಮಾಡೋದು ಅಷ್ಟು ಈಜಿ ಅಲ್ಲ, ಆ ಒಂದು ಪ್ಲೇಸ್ ಮಾಡಿದ ಅಭ್ಯರ್ಥಿಗಳದು ಸಲ್ಲಲಿ ಅನ್ನೋದನ್ನ ಆಸೆ ಸರ್.
ಎಸ್, ಅಂದರೆ ಕರ್ನಾಟಕದ ಅಭ್ಯರ್ಥಿಗಳಿಗೆ ಈಗಿರ್ತಕ್ಕಂಥ ಸವಲತ್ತುಗಳು ಕಡಿಮೆ ಅನ್ನುವಂಥದ್ದು.
ಕಡಿಮೆ ಸರ್, ಕಡಿಮೆ ಸರ್.
ಸೊ ಮುಂದೆ ತಾವು ಸರ್ಕಾರ ಕೂಡ ಇನ್ನಷ್ಟು ಕೊಡುವಂತಾಗಲಿ ಅಂತ.
ಹಾಂ, ರಾಷ್ಟ್ರ ಮಟ್ಟಕ್ಕೆ ಹೋದಂಥ ಸ್ಪರ್ಧಿಗಳಿಗೆ, ಅಲ್ಲಿ ವಿಜಯಶಾಲಿ ಆದಂಥ ಸ್ಪರ್ಧಿಗಳಿಗೆ ಅವ್ರಿಗೊಂದು ಇನ್ಕ್ರಿಮೆಂಟ್ ವ್ಯವಸ್ಥೆ ಮಾಡಲಿ.
ಅನ್ನೋದು ನನ್ನ ಆಸೆ sir.
Yes madam. So ಈಗ ತಾವು ಈ ಒಂದು ಕುಸ್ತಿಯಲ್ಲಿ ಮತ್ತೆ ತಾವು ಮತ್ತೆ ಮತ್ತೆ ಸ್ಪರ್ಧೆ ಮಾಡಬೇಕು ಅನ್ನುವಂಥ ತಮ್ಮ ಮತ್ತೆ ಕನಸಿದೆ?
ಹಾಂ ಸರ್, ನನಗೆ ಆಸೆ ಇದೆ ಸರ್. ಯಾಕಂದರೆ ನಾನು ರಾಜ್ಯ ಮಟ್ಟದಲ್ಲಿ ಆಡುವಾಗ ಬಳ್ಳಾರಿ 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 ಅಂತ ಕೂಗ್ತಿರ್ತಾರೆ, ಅದು ನನಗೆ ಹೆಮ್ಮೆ. ನಾನು ರಾಷ್ಟ್ರ ಮಟ್ಟದಲ್ಲಿ ಆಡುವಾಗ ಓ ಕರ್ನಾಟಕ ರೀ, ಅದು ಕರ್ನಾಟಕ ರೀ, ಕರ್ನಾಟಕ ಅಂತ ಕೂಗ್ತಿರ್ತಾರೆ. ಆ ಒಂದು ವರ್ಡು ನನಗೆ ಬಡ್ದೆಬ್ಬಿಸ್ದಂಗೆ ಆಗ್ತಿರುತ್ತೆ ಸರ್. ನನಗಿನ್ನ ಒಂದು ಹುಮ್ಮಸ್ಸು ಎಲ್ಲಿಂದ ಬರುತ್ತೋ ಗೊತ್ತಿಲ್ಲ. ಆ ಒಂದು ವರ್ಡ್ ಕೇಳ್ತಿದ್ರೆ ಆಡಬೇಕು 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 ಅನಿಸುತ್ತೆ ಸರ್. ಅಷ್ಟು ಈಜಿ ಅಲ್ಲ, ಬಟ್ ನಾವೇನೋ ಒಂದು ಕೈ ಮುರಿತೋ ಕಾಲು ಮುರಿತೋ ಅಂತ ಕೂಡಬಾರ್ದು. ನಾವು ಮಹಿಳೆಯರಾದರೂ ಕೂಡ ಆ ಒಂದು ಸ್ಪರ್ಧೆಗೆ ಇಳಿಬೇಕು ಅನ್ನೋದು ನನ್ನ ಆಸೆ ಸರ್. ಪ್ರತಿಯೊಂದರಲ್ಲಿ ಮುಂದಿದ್ದಾರ, ಎಲ್ಲದರಲ್ಲಿ ತಮ್ಮ ನಾಚಿಕೆ ಸ್ವಭಾವವನ್ನು ಬಿಟ್ಟು ಹೊರ ಬರಲಿ, ಮೇಲೆ ಬರಲಿ, ಬೇರೆಯವರು ನನ್ಕಿಂತ ಹೆಚ್ಚಾಗಿ ಅವರು ಪ್ರತಿಭೆನ ತೋರಿಸಲಿ ಅನ್ನೋದು ನನ್ನ ಆಸೆ ಸರ್.
ಇದು ಶಾಂತಮ್ಮ ಚಲೋದಿಯವರ ಕನಸು. ಕರ್ನಾಟಕದಲ್ಲಿ ಈ ಒಂದು ಕ್ರೀಡಾಕೂಟಕ್ಕೆ, ಅದರಲ್ಲೂ ಮುಖ್ಯವಾಗಿ ಕುಸ್ತಿಗೆ ಸರ್ಕಾರಗಳು ಮತ್ತಷ್ಟು ಸೌಲಭ್ಯಗಳನ್ನು ಕೊಡುವಂತಾಗಬೇಕು, ಇಂಕ್ರಿಮೆಂಟ್ಗಳನ್ನ ಕೊಡುವಂತಾಗಬೇಕು. ಅದರ ಜೊತೆಗೆ ಸಾಕಷ್ಟು ಪ್ರೋತ್ಸಾಹವನ್ನು ನೀಡಿದಾಗ, ತರಬೇತಿಗಳನ್ನು ನೀಡಿದಾಗ ಕರ್ನಾಟಕವನ್ನು ರೆಪ್ರೆಸೆಂಟ್ ಮಾಡೋದ್ರ ಮೂಲಕ ಕರ್ನಾಟಕದ ಪತಾಕೆಯನ್ನು ಮತ್ತಷ್ಟು ಹೆಚ್ಚಿಸ್ಬೋದು ಅನ್ನುವಂಥದ್ದು ಅವರ ಒಂದು ಮಾತಿನ ಆಶಯ. ಅದರ ಜೊತೆ ಜೊತೆಗೆ ಏನಪ್ಪ ಅಂತ ಹೇಳಿದ್ರೆ, ತಾವು ಮುಂದೆಯೂ ಕೂಡ ಕರ್ನಾಟಕವನ್ನು ರೆಪ್ರೆಸೆಂಟ್ ಮಾಡಿ ಎಲ್ಲಿ ಒಂದು ಬೇರೆ ರಾಜ್ಯಗಳಲ್ಲಿ ಪ್ರತಿನಿಧಿಸಿದಾಗ ರಾಷ್ಟ್ರಮಟ್ಟದಲ್ಲಿ ಕರ್ನಾಟಕ ಕರ್ನಾಟಕ ಅಂತ ಕೂಗಿದಾಗಲೇ ನನಗೆ ಅದರ ಒಂದು ಖುಷಿ ಅನ್ನುವಂಥದ್ದು ಇವರ ಒಂದು ಆಸೆ. ಒಳ್ಳೆಯದಾಗಲಿ ಶಾಂತಮ್ಮವರೇ, ತಾವು ಮುಂದೆ ಕೂಡ ಕರ್ನಾಟಕವನ್ನು ರೆಪ್ರೆಸೆಂಟ್ ಮಾಡಿ ಮತ್ತಷ್ಟು ಮತ್ತಷ್ಟು ಗೆಲುವನ್ನು ಸಾಧಿಸುವುದರ ಮೂಲಕ ಕರ್ನಾಟಕದ ಹೆಸರನ್ನು ತರುವಂತಾಗಲಿ ಅಂತ ನಮ್ಮ ಸಂಡೂರು ಟಿವಿ ವತಿಯಿಂದ ಕೂಡ ನಾವು ಕೇಳ್ತೀವಿ. ನಮ್ಮ ಜೊತೆ ಮಾತಾಡೋದಕ್ಕೆ ಧನ್ಯವಾದಗಳು.
ಸರ್ ನಮಸ್ತೆ ಸರ್, ನಿಮಗೂ ಕೂಡ ಧನ್ಯವಾದ ಸರ್. ನಮ್ಮನ್ನ ಒಂದು ಎಲೆಮರೆ ಕಾಯಿ ಥರ ಇದ್ದವ್ರನ್ನ ಗುರುತಿಸಿ ನಮ್ಮನ್ನು ಹುಡ್ಕೊಂಬಂದು ಇಷ್ಟೊಂದು ನೀವು ನಮಗೆ ಪ್ರೀತಿ ತೋರಿಸಿದ್ದಕ್ಕೆ ತುಂಬ ಹೃದಯದ ಧನ್ಯವಾದ ಸರ್. ನಾನು
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಈಗ ಈಗ ಇದೇ ರೀತಿಯಾಗಿ ನಾವು ಒಂದು ವಿಶೇಷ ಪ್ರತಿಭೆಗಳನ್ನು ಸಂಡೂರು ಟಿವಿ ಮೂಲಕ ಹೊರತರುವಂಥ ಕೆಲಸವನ್ನು ಮಾಡುವಂಥದ್ದು ನಮ್ಮ ಉದ್ದೇಶ. ಇದು ಮುಖ್ಯ. ಇದು ಮಾತ್ರ ಅಲ್ಲ, ಬೇರೆ ಯಾವುದೇ ಒಂದು ವಿಶೇಷ ಒಂದು ವಿಶೇಷತೆಗಳನ್ನು ನಮ್ಮ ಕಣ್ಣು ಮುಂದೆ ಕಂಡು ಬಂದಾಗ ಅದನ್ನು ನಾವು ಸಮಾಜಕ್ಕೆ ತೋರಿಸುವಂಥ ಕೆಲಸವನ್ನು ಮಾಡುವುದು ನಮ್ಮ ಕರ್ತವ್ಯ. ಹಾಗಾಗಿ ಯಾವತ್ತೂ ಕೂಡ ತಾವೆಲ್ಲರೂ ಕೂಡ ಈ ನಮ್ಮ ಒಂದು ಸಂಡೂರು ಟಿವಿಯನ್ನು ಬೆಂಬಲಿಸ್ತೀರ ಅಂತ ಹೇಳ್ತಾ, ಈ ಒಂದು ಚಾನಲನ್ನು ಯಾರೆಲ್ಲ ತಾವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ತಮ್ಮ ಒಂದು ಬೆಂಬಲವೂ ಕೂಡ ಅಷ್ಟೇ ಮುಖ್ಯ ಅಂತ ನಾನು ಹೇಳ್ಕೊಳ್ತೀನಿ. ಧನ್ಯವಾದಗಳು.
ನಮಸ್ತೆ.